ಗುಮಾಸ್ತ, ಎಣಿಸಲು ಲೆಕ್ಕವಿಲ್ಲದಷ್ಟು ಜಮೀನು ಇದ್ದು ಈ ನಾಡುಗೋಡೆ ನಮ್ಮ ಸಿಂಹಕ್ಕೆ ಉಳಲು ಗೇಣು ಹೊಲ ಇಲ್ಲದ ಇಲಿ. ಮೊನ್ನೆ ನಡೆದ ಪಂಚಾಯಿತಿ ಕಟ್ಟೆಯಲ್ಲಿ ನನ್ನ ಇರದ ಕಲೆ ಎತ್ತಿ ಮಾತನಾಡಿದ ಈ ಬಡ ಕುಣ್ಣಿಗೆ ಯಾವ ಶಿಕ್ಷೆ ಕೊಡಬೇಕು ಹೇಳು ಗುಮಾಸ್ತ.
ಗೌಡ್ರ, ಈ ವಾಲಿಕಾರ ಮಗಂದು ಈ ಊರಾಗ ಅಷ್ಟ ಅಲ್ರಿ, ಸುತ್ತಮುತ್ತ ಹಳ್ಳ್ಯಾಗ ಇವನು ಸೊಕ್ಕ ಬಾಳ್ ಸೊಕ್ಕ ಬಾಳ್ ಬೆಂಕಿ ನಿಂತದ್ರಿ ಅಪರ. ಇವತ್ತ ಇವನು ಪ್ರಾಣ ಬಲಿ ಕೈಗೆ ಸಿಕ್ಕತ್ರಿ, ಇವಂಗ ಒತ್ತೆ ಗತಿ ಕಾಣ್ಸಾಕ ಬೇಕ್ರಿ ಅಪರ.
ಗುಮಾಸ್ತ, ನನ್ ಪವರ್ ಅಂತ ಅನ್ನೋದು ಗೊತ್ತಿಲ್ಲ ಈ ಕೊನ್ನಿಗೆ. ನಾನು ಚಿಟ್ಕೆ ಹಾಕಿದರೆ ಸಾಕು, ಸಾವಿರಾರು ಮಂದಿ ಊರು ಮಿಕ್ತವ್ರು ಬಂದ್ ನಿಲ್ತಾರೆ ನನ್ನ ಮುಂದೆ.
ಏ ನಾಡಗೌಡ, ನೀನು ನಿಜವಾಗಿಯೂ ದೊಡ್ಡವರ ರಕ್ತಕ್ಕೆ ಹುಟ್ಟಿದ್ದರೆ ಇಂತಹ ಕೈಯಲ್ಲಿ ಬಳೆ ತೊಟ್ಟುಕೊಳ್ಳುವವರ ಕೆಲಸ ಮಾಡುತ್ತಿರಲಿಲ್ಲ. ಅಂದಾಗ ನೀನು ನಿನ್ನ ತಂದೆಗೆ ಹುಟ್ಟಿದವನೇ ಅಲ್ಲ. ನಿನ್ನ ಮನೆ ಕೆಲಸಕ್ಕೆ ಬರುವ ಸಾವಿರಾರು ಆಳು ಮಕ್ಕಳ ರಕ್ತಕ್ಕೆ ಹುಟ್ಟಿದಾಗ ಇಂತಹ ನೀಚ ಕೆಲಸ ಮಾಡಲು ಸಾಧ್ಯ ಗೌಡ?
ಲೇ ಕೇಳಿದ
ಕಿರಿಚಬೇಡವೋ ಮಂಗ್ಯಾನ ಮಗನೇ, ಈ ಸಿಂಧೂರು ಎಂಬ ರಣಧೀರನನ್ನು ಮೋಸದಿಂದ ಬಲೆ ಬೀಸಿ ನಿನ್ನ ಚೇಲಾಗಳಿಂದ ಎಳೆದುಕೊಂಡು ಬಂದು ಕಂಬಕ್ಕೆ ಕಟ್ಟಿಸಿ ಸೂರತನದ ಮಾತನಾಡುವೆಯೋ ಸೊಕ್ಕಿನ ದಣಿಯೇ? ಕಟ್ ನಿನ್ನ ಗುಂಡಿಗೆಯಲ್ಲಿ ಬಿಸಿ ರಕ್ತವೇ ಇದ್ದರೆ ಕಟ್ಟಿಸಿದ ನನ್ನ ಕರಗಳನ್ನು ಒಮ್ಮೆ ಬಿಚ್ಚಿಸಿ ನನ್ನೊಂದಿಗೆ ಹೋರಾಟ ಮಾಡಿ ನೋಡು, ಆವಾಗ ತಿಳಿಯುತ್ತದೆ ನಿನ್ನ ಮೋಸದ ಬಣ್ಣ.
ಸಿಂಧೂರ ಎಂಬ ರಣಧೀರ. ಲೇ ಬಡವ, ನಿನ್ನಂತ ಸಾವಿರಾರು ರಣಧೀರನ್ನು ಬೇಟೆ ಆಡಿ ನರಕಕ್ಕೆ ಕಳಿಸಿದ ಮನೆ ಇದು. ಈ ನಾಡಗೋಡೆ ನಮ್ಮ ನರನಾಗರನೊಂದಿಗೆ ಯುದ್ಧ ಬಾವುಟ ಆರಿಸಲು ಬಂದರೆ ಕುಡಿಲಕ್ಕೆ ಹನಿ ನೀರು ಕೊಡದೆ ಜೀವಂತ ಸಮಾಧಿ ಮಾಡಿದ ಗೌಡಾಕಿ ಸಿಂಹದ ಮರಿನಲು.
ನಾಡಗೌಡ, ನೀನು ಎಣೆದ ಈ ಚಕ್ರವ್ಯೂಹದ ಬಲೆಯಲ್ಲಿ ಸಿಲುಕಿ ಸಾಯಲು ನಾನೇನು ನರಸತ್ತನ ಪುಂಸಕನಲ್ಲ. ನೀನು ಎಣೆದ ಈ ಬಲೆಯನ್ನು ನನ್ನ ತಾಕತ್ತಿನಿಂದ ಭೇದಿಸಿ ನಿನ್ನಂತಹ ಪುಂಡ ತಾಯಿ ಗಂಡ ದನಿಕರ ರುಂಡ ಚಂಡಾಡಿ ರುಂಡ ಚಂಡಾಡಿ ಸುಟ್ಟು ಸುಡುಗ ಮುಕ್ತಿಯ ದಾರಿ ತೋರಿಸುವ ಮೂರು ಲೋಕದ ಗಂಡ ಅರ್ಜುನ. ಅರ್ಥ ಅರ್ಥ ವೀರ ಸಿಂಧೂರು ಲಕ್ಷ್ಮಣನ ಮರಿ ಈ ಮರಿ ಸಿಂಧೂರ.
ವೀರ ಸಿಂಧೂರ ಲಕ್ಷ್ಮಣ ಬ್ರಿಟಿಷರಿಗೆ ಚೆಲ್ಲೆ ಹಣ್ಣು ತಿಳಿಸಿ ಕೆಲ್ಸಕ್ಕೆ ಬಾರದ ನಾಯಿಗಳ ನರ ಕತ್ತರಿಸಿದ ಶೂರ ಸರದಾರ. ಆ ನಿನ್ನ ವೀರ ಸಿಂಧೂರ ಲಕ್ಷ್ಮಣ ಕತೆ ಏನಾಯಿತು ಕೂಸಿ?
ಕೂಸು ನಾನಲ್ಲ ಗೌಡ, ಕೂಸು ನಾನಲ್ಲ. ದಿನಾಲು ಹತ್ತಾರು ಬಡ ಜನರ ಗೋಣು ಮುರಿದು ಅವರ ಸಮಾಧಿಯ ಮೇಲೆ ಅರಮನೆಯನ್ನು ಕಟ್ಟಿಸಿ ಅರಸನಂತೆ ಅಸುರನಾಗಿ ಮೆರೆಯುವ ನಿಮ್ಮಂಥವರನ್ನು ಮರ್ದನ ಮಾಡಲೆಂದೇ ಹುಟ್ಟಿ ಬಂದ ಜಗದೇಕ ವೀರ ನಾನು.
ಜಗದೇಕ ವೀರ. ಲೇ, ತುತ್ತು ಕೂಳಿಗಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಂಡ ತೀರ್ಕ ನಿನ್ನ ಪ್ರಾಣ ಪಕ್ಷಿ ಈಗ ಹಾರುತ್ತಾ ಅಥವಾ ಐದು ನಿಮಿಷದಲ್ಲಿ ಕೈಲಾಸ ಸೇರುತ್ತೋ ಗೊತ್ತಿಲ್ಲ. ಈ ನಾಡಗೌಡನಿಗೆ ಬಿಂಕದ ಮಾತನಾಡುತ್ತೀಯೋ ಕತ್ತೆ ಮಗನೇ.
ನಾಡಗೌಡ, ಸತ್ಯಕ್ಕೆ ಧರ್ಮಕ್ಕೆ ಹೋರಾಟ ಮಾಡುವರು ಎಂದು ತಮ್ಮ ಪ್ರಾಣಕ್ಕೆ ಅಂಜುವುದಿಲ್ಲ. ನೀನು ಈ ಇಡೀ ಒಳೆ ಸಾಲಿಗೆ ಒಳೆ ಸಾಲಿಗೆ ಅಧಿಪತಿ ಮಾತ್ರ ಅಧಿಪತಿ ಆದ ಮಾತ್ರಕ್ಕೆ ನೀನೇನು ದೇವರಲ್ಲ. ನೀನು ನನ್ನನ್ನು ಕಟ್ಟಿ ಹಾಕಿಸಿದ ಮಾತ್ರಕ್ಕೆ ನಿನ್ನ ಚಟ್ಟ ಕಟ್ಟಲು ಸಾಧ್ಯವಿಲ್ಲ ಎಂದು ತಿಳಿಕೊಳ್ಳಬೇಡ. ಈ ಧರ್ಮ ತುಂಬಿದ ಸಮಾಜದಲ್ಲಿ ಅನ್ಯಾಯ ಎಂಬ ಹಣತೆಯಲ್ಲಿ ಮೋಸದ ಬತ್ತಿಯನ್ನು ಹೊಸದು ಹಾಕಿ ಕರ್ಮದ ಕಡ್ಡಿಯಿಂದ ಬೆಂಕಿ ಹಚ್ಚಿ ಕರ್ಮದ ದಿವಿಗೆಯನ್ನೇ ಹಚ್ಚಿ ಮಹಾನ್ ದೊರೆಯಂತೆ ಮೆರೆಯುತ್ತಿರುವ ಮಗನೇ ಮೆರಿ. ದೀಪ ಆರುವ ಮುನ್ನ ತನ್ನ ಪ್ರಕಾಶವನ್ನು ಹೆಚ್ಚಿಸುವುದು ಸಹಜ. ಅಂದ ಹಾಗೆ ನಿನ್ನ ಸಾವು ಸಮೀಪಿಸುತ್ತಿದೆ ಅಂದಾಗ ನೀನು ಉಪ್ಪಿಲ್ಲದೆ ಉರಿಯುವುದು ಕೂಡ ಸಹಜನೇ ಮಗನೇ, ಸಹಜನೇ.
ಮರಣವನ್ನೇ ಗೆದ್ದು ಬಂದ ಈ ಮುಕ್ಕೋಟಿ ಮುಕ್ಕಣ್ಣನ ಮುಂದೆ ನಿನ್ನಂತವರ ಬಗುರಿ ಆಟ ನಡೆಯುವುದಿಲ್ಲ. ಲೇ ಬಸ್ಸ, ಇನ್ನೊಂದು ಚಾಟಿ ಬೀಸ್ರ ಈ ಬಡಕೋಣಕ್ಕೆ.
ಗೌಡ್ರೆ.
ಗೌಡ್ರಿ.
ಲೇ ನಾಡಗೌಡ, ಇವನೊಬ್ಬರೇ ಅಲ್ಲ, ನೀನು ಸಾಕಿದ ಸಾವಿರಾರು ನಾಯಿಗಳಿಂದ ನನಗೆ ಚಾಟಿ ಏಟು ಹಾಕಿಸಿದರು ಈ ದೇಹ ನಡುಗುವುದಿಲ್ಲ. ಏಕೆ ಗೊತ್ತಾ? ಇದು ಧರ್ಮದ ದೊರೆ ಬೆಳೆಸಿದ ಸಿಂಧೂರ ಹುಲಿ. ಬ- ಬಡವರನ್ನು ಬಡಿದು ತಿನ್ನುವ ನಿನ್ನಂತಹ ದುಷ್ಟ ಧನಿಕರನ್ನು ಮಟ್ಟ ಹಾಕಲೆಂದೇ ಸಾಕ್ಷಾತ್ ಬ್ರಹ್ಮಲಿಂಗೇಶ್ವರನೇ ಆಶೀರ್ವಾದ ಮಾಡಿ ಕಳಿಸಿದ್ದಾನೆ ಈ ಪುಂಡ ಹುಲಿಯನ್ನು ಈ ಭೂಮಿಗೆ.
ಪುಂಡ ಹುಲಿ, ನಿಮ್ಮಂತ ಪುಂಡ ಹುಲಿಗಳ ಶೂರತನ ಕತ್ತರಿಸಿದ ಸಿಂಹದ ಮರಿ ನಾನು.
ಗೌಡ್ರ, ಯಾಕೆ ಗ್ವಾಡಿ ಗುದ್ದಿ ಮೈ ಬ್ಯಾನಿ ಮಾಡ್ಕೊಂತಾನೆ ಅಂತೀರಿ? ನಿಮ್ಮ ಬುಲೆಟ್ನಿಂದ ಒಂದು ತೆಗೆದವನು ಎದೆ ಗುಂಡಿಗೆ ಬಿಡ್ರಿ ಅಂತೀನ್ರಿ ಅಪಾರ.
ಗುಮಾಸ್ತ, ಇವನ ಗುಂಡು ಹಾಯಿಸಿ ಸಾಯಿಸುವುದು ಕ್ಷಣಕ ಮಾತ್ರವಾಗುತ್ತದೆ. ಈ ಮಗ ಹಾಗೆ ಪ್ರಾಣ ಬಿಡಬಾರದು. ನಿಮಿಷ ನಿಮಿಷಕ್ಕೂ ಅನ್ನ ನೀರು ಎಂದು ನರಳಿ ನರಳಿ ಸಾಯಬೇಕ. ಲೇ ಬಸ್ಸ, ಯಾವುದಾದ್ರೂ ತಿಪ್ಪೆಯಲ್ಲಿ ಮುಚ್ಚಿ ಹಾಕಿ ಬನ್ನಿ ಈ ಬಡಕೋಡನ್ನು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನೋಜ್ಜನಧರ ಬಂಧುರ, ಜಯವರ ಕಲಿಹರ ವರ ದಿಗಂಬರ, ಸೆರೆಗೊಳ್ಳುವ ಜಗದಿ ಸಂಸಾರದಿ ಪಾಲಿಸುವರವ ನಿನ್ನ ಬಕುತರ, ಬಾಲಚಂದ್ರಧರ ಅನಸೂಯ ಸುಕುಮಾರ ಪಾಲಹರ ಮಹಿಮಾ ಪಾರ.
ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ.
ಶ್ರೀ ಬ್ರಹ್ಮಲಿಂಗೇಶ್ವರ ನವತರುಣ ನಾಟಕ ಸಂಘಕ್ಕೆ, ಶ್ರೀ ಬ್ರಹ್ಮಲಿಂಗೇಶ್ವರ ನವತರುಣ ನಾಟಕ ಸಂಘಕ್ಕೆ ಒಂದೇ ಒಂದೇ.